ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಉಪವಾಸದ ಬಗ್ಗೆ ಒಂದು ವೈಜ್ಞಾನಿಕ ವಿಶ್ಲೇಷಣೆಯನ್ನು ಇವತ್ತು ನೋಡೋಣ. ಲಂಘನಂ ಪರಮೌಷಧಂ ಅಂತ ನಮ್ಮ ಹಿರಿಯರು ಹೇಳಿದರು. ಅಂದರೆ ಉಪವಾಸ ದೇಹಕ್ಕೆ ಒಂದು ದಿವ್ಯೌಷಧವೇ ಸರಿ. ಜ್ವರ ಬಂದಾಗ ಅಥವಾ ಜೀರ್ಣಾಂಗ ವ್ಯೂಹದ ಚಿಕ್ಕ ಪುಟ್ಟ ಸಮಸ್ಯೆಗಳಾದಾಗ ಒಂದಿನ ನಾವು ಯಾವುದೇ ಆಹಾರ ಸೇವನೆ ಮಾಡದೇ ಇದ್ದರೆ ನೈಸರ್ಗಿಕವಾಗಿಯೇ ನಮ್ಮ ದೇಹ ಆ ಲಕ್ಷಣಗಳನ್ನು ಗುಣಪಡಿಸಿಕೊಳ್ಳುತ್ತೆ ಅಂತ ನಮ್ಮ ಹಿರಿಯರು ಗಮನಿಸಿ ಈ ಮಾತನ್ನು ಹೇಳಿದರು. ಸೊ ಇವತ್ತು ಉಪವಾಸದ ಒಂದು ವೈಜ್ಞಾನಿಕ ಮಹತ್ವದ ಬಗ್ಗೆ ಅನೇಕ ಅಧ್ಯಯನಗಳು ನಡೀತಾ ಇವೆ. ಉಪವಾಸದ ಸಮಯದಲ್ಲಿ ಜಠರದಿಂದ ಆರಂಭಗೊಂಡು ಕರುಳಿನವರೆಗೆ ಒಂದು ವಿಶ್ರಾಂತಿ ಸಿಗೋದ್ರಿಂದ ದೇಹಕ್ಕೆ ಅನೇಕ ಒಳ್ಳೆಯ ಅಂಶಗಳು ಸಿಗ್ತವೆ. ಅಂದರೆ ಸಣ್ಣ ಪುಟ್ಟ ಜೀರ್ಣಕ್ರಿಯೆ ಸಮಸ್ಯೆಗಳು ದೂರವಾಗ್ತವೆ, ಟಾಕ್ಸಿನ್ಸ್ ರಿಮೂವ್ ಆಗುತ್ತೆ, ದೇಹದಲ್ಲಿ ಆಟೋಫ್ಯಾಗೋಸಿಸ್ ಅಂತ ಹೇಳ್ತೀವಿ. ಅಂದರೆ ದೇಹಕ್ಕೆ ಬೇಡವಾದಂತಹ ಜೀವಕೋಶಗಳು ಈ ಸಮಯದಲ್ಲಿ ನಿರ್ನಾಮಗೊಳ್ತವೆ, ಗ್ರೋತ್ ಹಾರ್ಮೋನ್ ರಿಲೀಸ್ ಆಗುತ್ತೆ, ಕ್ಯಾಲರಿ ಇಂಟೇಕ್ ಕಡಿಮೆ ಆಗೋದ್ರಿಂದ ಬೊಜ್ಜು ಅಥವಾ ಒಬೆಸಿಟಿಯ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಸೊ ಇಷ್ಟೆಲ್ಲ ಒಳ್ಳೆಯ ಅಂಶಗಳನ್ನು ಹೊಂದಿರುವಂತಹ ಉಪವಾಸದಿಂದ ದೇಹಕ್ಕೆ ಅಷ್ಟೇ ಅಲ್ಲ, ಮನಸ್ಸಿಗೆ ಕೂಡ ಹಾಗೆ ಆಧ್ಯಾತ್ಮಿಕವಾಗಿ ಕೂಡ ಒಳ್ಳೆಯ ಅಂಶಗಳು ಇವೆ. ನಮ್ಮ ಮನಸ್ಸು ಪ್ರಫುಲ್ಲಗೊಳ್ಳುತ್ತೆ, ಒಂದು ಹೊಸ ಚೈತನ್ಯ ಮೂಡುತ್ತೆ. ನೀವು ಯಾವುದೇ ಧರ್ಮವನ್ನು ನೋಡಿ, ಹಿಂದೂ ಧರ್ಮ, ಕ್ರೈಸ್ತ, ಮುಸ್ಲಿಂ, ಪಾರ್ಸಿ, ಯಾವುದೇ ಒಂದು ಧರ್ಮದಲ್ಲಿ ಕೂಡ ಒಂದು ಧಾರ್ಮಿಕ ಆಚರಣೆಯ ಭಾಗವಾಗಿ ಹಬ್ಬಗಳ ಸಮಯದಲ್ಲಿ ಉಪವಾಸವನ್ನು ಮಾಡೋದನ್ನು ನಾವಿಲ್ಲಿ ಗಮನಿಸಬಹುದು. ಹೀಗಾಗಿ ದೈಹಿಕವಾಗಿ, ಮಾನಸಿಕವಾಗಿ, ಆಧ್ಯಾತ್ಮಿಕವಾಗಿ ಒಳ್ಳೆಯದಾದಂಥ ಉಪವಾಸವನ್ನು ನಮ್ಮ ಜೀವನದಲ್ಲಿ ನಾವು ಕೂಡ ಅಳವಡಿಸಿಕೊಳ್ಬೇಕು. ಸೊ ಯಾರು ಈ ಉಪವಾಸ ಮಾಡಬಾರದು ಅಂತ ನಾವು ಮೊದಲಿಗೆ ತಿಳ್ಕೋಬೇಕು. ಗರ್ಭಿಣಿ ಮಹಿಳೆಯರು, ಹಾಲುಣಿಸುವಂಥ ತಾಯಂದಿರು, ಚಿಕ್ಕ ಮಕ್ಕಳು, ವಯಸ್ಸಾದಂಥ ಅಶಕ್ತರು, ಅಥವಾ ಯಾವುದಾದ್ರೂ ಕಾಯಿಲೆಗಳು, ಉದಾಹರಣೆಗೆ ಹೃದಯದ ಕಾಯಿಲೆ, ಪದೇ ಪದೇ BP low ಆಗುವಂತಹ ಸಮಸ್ಯೆ, ಅನ್ಕಂಟ್ರೋಲ್ ಡಯಾಬಿಟೀಸ್ ಇರೋರು. ಸೊ ಇವರು ಏನು ಮಾಡಬಾರ್ದು, ಉಪವಾಸ ಮಾಡೋದು ದೇಹಕ್ಕೆ ಒಳ್ಳೆಯದಲ್ಲ, ಯಾಕೆಂದರೆ ಅವರಿಗೆ ತೊಂದರೆಗಳು ಉಂಟಾಗ್ತಾ ಇವೆ. ಸೊ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬಗ್ಗೆ ಇತ್ತೀಚೆಗೆ ನೀವೆಲ್ಲ ಕೇಳಿರ್ಬೋದು. ಅದರಲ್ಲಿ ಬೇರೆ ಬೇರೆ ವಿಧಗಳಿವೆ. 16:8 ಅಂದರೆ 16 ತಾಸುಗಳ ಕಾಲ ನಾವು ಉಪವಾಸದಲ್ಲಿದ್ದು 8 ತಾಸುಗಳ ಕಾಲ ನಿಯಮಿತವಾಗಿ ಆಹಾರವನ್ನು ಸೇವನೆ ಮಾಡೋದು. ಅಂದರೆ ನಾವೇನೇ ತಿನ್ನೋದಿದ್ರೂ ಈ 8 ತಾಸುಗಳ ಅವಧಿಯಲ್ಲಿ ಲಿಮಿಟೆಡ್ ಆಗಿ ಸೇವನೆ ಮಾಡೋದು, ಮತ್ತು ಉಳಿದ 16 ತಾಸುಗಳಲ್ಲಿ ದೇಹಕ್ಕೆ ಯಾವುದೇ ಆಹಾರವನ್ನು ಸೇವನೆ ಮಾಡದೆ ಕೇವಲ ನೀರಿನ ಸೇವನೆಯನ್ನು ಮಾಡುವಂಥದ್ದು. ಸೊ ಇದನ್ನು ಬಿಟ್ಟರೆ ಆಲ್ಟರ್ನೇಟ್ ಡೇ ಫಾಸ್ಟಿಂಗ್ ಅಂತ ಇದೆ, ಅದನ್ನು ಮಾಡ್ಬೋದು. ಇಲ್ಲ ಅಂದರೆ 5:2 ಅಂದರೆ 5 ದಿನ ವಾರದಲ್ಲಿ ನಿಯಮಿತವಾದಂಥ ಆಹಾರ ಸೇವನೆಯನ್ನು ಮಾಡೋದು, ಮತ್ತು ಉಳಿದ 2 ದಿನ ಆದಷ್ಟು ಕ್ಯಾಲೋರಿ ಇಂಟೇಕನ್ನು ಕಡಿಮೆ ಮಾಡೋದು.
ಅಥವಾ ಸುಲಭವಾಗಿ ಹೇಳೋದಾದರೆ 24 ತಾಸುಗಳು ವಾರದಲ್ಲಿ ಒಂದು ದಿವಸ ಉಪವಾಸ ಮಾಡೋದು ಇರ್ಬೋದು. ಇಲ್ಲ ಪ್ರಾರಂಭದ ಹಂತದಲ್ಲಿ ಬೇಕಾದರೆ ಒಂದು ಹೊತ್ತಿನ ಆಹಾರ ಸೇವನೆಯನ್ನು ವಾರದಲ್ಲಿ ನಿಯಮಿತವಾಗಿ ಕಡಿಮೆ ಮಾಡೋದು. ಸೊ ಉಪವಾಸ ಅಂದರೆ ಎಷ್ಟೊಂದು ಸಾರಿ ನಾವೇನು ಮಾಡ್ತೀವಿ, ಅನ್ನಾಹಾರ ಸೇವನೆಯನ್ನು ಮಾಡಿ ಉಳಿದ ಆಹಾರವನ್ನು ಸೇವನೆ ಮಾಡದೇ ಇರೋದು ಅಂತ ಅಂದ್ಕೋತೀವಿ. ಬಟ್ ಈ ರೀತಿ ಮಾಡೋದ್ರಿಂದ ನಮಗೆ ಉಪವಾಸದ ಸಂಪೂರ್ಣ ಉಪಯೋಗ ಸಿಗದೆ ಹೋಗ್ಬೋದು. ಸೊ ಮುಖ್ಯವಾಗಿ ಇವತ್ತಿನ ದಿನಗಳಲ್ಲಿ ನೀವು ನೋಡಿರ್ಬೋದು, 30 ವರ್ಷಕ್ಕೆ ಡಯಾಬಿಟಿಸ್ ಬಂತು ಅಂತ. ಸೊ ಈ ಸಮಸ್ಯೆ ಇರೋರಿಗೆ ಇದು ಒಂದು ವರದಾನವೇ ಸರಿ. ಯಾಕಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಉಪವಾಸದಿಂದ ಕಡಿಮೆ ಆಗುತ್ತೆ, ಇನ್ಸುಲಿನ್ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ ಅಂತ ಅಧ್ಯಯನಗಳು ಹೇಳ್ತವೆ. ಹೀಗಾಗಿ ಇಷ್ಟೆಲ್ಲ ಒಳ್ಳೆಯ ಅಂಶಗಳಿರುವಂಥ ಉಪವಾಸವನ್ನು ನಿಯಮಿತವಾಗಿ ನಾವು ನಮ್ಮ ಒಂದು ದೈನಂದಿನ ರೂಢಿಯಲ್ಲಿ ವಾರಕ್ಕೆ ಒಂದು ಸರಿನೋ ಯಾವ ಥರ ಅಂತ ನಿರ್ಧಾರ ಮಾಡ್ಕೊಂಬಿಟ್ಟು ಅಳವಡಿಸಿಕೊಳ್ಳೋಣ. ನೀವು ನಿಮ್ಮ ದೇಹವನ್ನು ಸೂಕ್ಷ್ಮವಾಗಿ ಗಮನಿಸಿ, ನಿಮ್ಮ ದೇಹಕ್ಕೆ ಯಾವುದು ಸೆಟ್ ಆಗುತ್ತೆ ಅನ್ನೋದನ್ನು ಗಮನಿಸಿಕೊಂಡು ಅದಕ್ಕೆ ಅನುಗುಣವಾಗಿ ಒಂದು ಉಪವಾಸ ಪದ್ಧತಿಯನ್ನು ರೂಢಿ ಮಾಡ್ಕೋಬೋದು. ಧನ್ಯವಾದಗಳು.